ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ಹಾಕೋ ಪೋಸ್ಟ್ಗಳು ನಮಗೆ ಸಿಗ್ತಾ ಇಲ್ಲ, ಎಲ್ಲಿ ನೋಡಬೇಕು ಅಂತ. ನೋಡಿರಿ, ಈ ಥರ ನಾವು ಮೊಬೈಲ್ ಓಪನ್ ಮಾಡ್ಕೊಂಡಾಗ ಯೂಟ್ಯೂಬಲ್ಲಿ ನನ್ನ ವೀಡಿಯೋಸ್ ಬರ್ತಾ ಇರುತ್ತೆ ಆಧ್ಯಾತ್ಮ ವಾಣಿ ಅಂತ. ಹೀಗೆ ನೀವು ನನ್ನ ವೀಡಿಯೋಕ್ಕೆ ಹೋಗಿಬಿಟ್ಟು ಅಲ್ಲಿ ಕೆಳಗಡೆ ಆಧ್ಯಾತ್ಮ ವಾಣಿ ಅಂತ ಟೈಪ್ ಆಗಿರುತ್ತೆ, ಹೆಸರು ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಪೋಸ್ಟ್ ಅಂತ ಇಲ್ಲಿ ಕೊನೆಯದಾಗಿ ಸಿಗುತ್ತೆ. ನೋಡಿರಿ, ವೀಡಿಯೋಸು, ಶಾರ್ಟ್ಸು, ಲೈವು ಇದೆಲ್ಲ ಬರುತ್ತಲ್ಲ, ಹೋಮು, ಇದರಲ್ಲಿ ವೀಡಿಯೋಸ್ಗೆ ಹೋದರೆ ನೀವು ನೋಡಿರಿ ಹೀಗೆ ಎಲ್ಲ ವೀಡಿಯೋಸು ನಿಮಗೆ ಸಿಕ್ಬಿಡುತ್ತೆ. ನಾನು ಯಾವ್ಯಾವ ವೀಡಿಯೋಸ್ ಹಾಕಿದ್ದೀನೋ ಇಲ್ಲಿ ಸಿಗುತ್ತೆ. ಇಲ್ಲಿ ಶಾರ್ಟ್ಸ್ ಅಂತ ನಾನು ಶಾರ್ಟ್ಸ್ ಯಾವ್ದ್ಯಾವ್ದು ಹಾಕಿದ್ದೀನೋ ನೋಡಿರಿ, ಶಾರ್ಟ್ ವೀಡಿಯೋಸು ಇಲ್ಲಿ ಸಿಗುತ್ತೆ ನಿಮಗೆ. ಆಮೇಲೆ ಇಲ್ಲಿ ಪಕ್ಕದ್ದು ಲೈವು, ಆಮೇಲೆ ಪ್ಲೇ ಲಿಸ್ಟು. ಈ ಪ್ಲೇ ಲಿಸ್ಟ್ಗೆ ಹೋದರೆ ನಿಮಗೆ ಪ್ರತಿಯೊಂದು ವೀಡಿಯೋನೂ ಸಿಗುತ್ತೆ ಸ್ನೇಹಿತರೆ. ಚಾತುರ್ಮಾಸ್ಯದ ವೀಡಿಯೋಗಳು, ರಥಸಪ್ತಮಿದು, ಮಂಗಳ ದ್ರವ್ಯಗಳು, ದೀಪಾವಳಿ ವೀಡಿಯೋ, ಗೆಜ್ಜೆ ವಸ್ತ್ರದ ವೀಡಿಯೋಗಳು, ಮತ್ತು ನವರಾತ್ರಿ ವೀಡಿಯೋಸು, ಗೌರಿ ಗಣೇಶ ಹಬ್ಬದ್ದು, ಕೃಷ್ಣನ ಹಾಡುಗಳು ತುಂಬ ಜನ ಕೇಳ್ತಾ ಇರ್ತೀರ, ಲಕ್ಷ್ಮೀದೇವಿ ಹಾಡುಗಳು, ಆರತಿ ಹಾಡುಗಳು ಪ್ರತಿಯೊಂದು ನಿಮಗೆ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ. ನೋಡಿ, ಕೃಷ್ಣನ ಹಾಡುಗಳು, ಕೃಷ್ಣನ ಹಾಡುಗಳು ಅಂತ ನೀವು ಹೋದರೆ ಈ ಥರ ಇಲ್ಲೆಲ್ಲ ಲೈನಾಗಿ ನಿಮಗೆ ಎಲ್ಲ ಹಾಡುಗಳು ಸಿಗುತ್ತೆ. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಪ್ಲೇ ಲಿಸ್ಟು ಮತ್ತು ಪೋಸ್ಟು ತುಂಬ ಜನ ಕೇಳ್ತಾಯಿದ್ರಿ, ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿರಿ, ಈ ಥರ ವೆಂಕಟೇಶ್ ದೇವರ ಹಾಡುಗಳು, ಸ್ತೋತ್ರಗಳು, ಆರತಿ ಹಾಡುಗಳು, ಇದು ಲಕ್ಷ್ಮೀ ದೇವಿಯ ಆರತಿ ಹಾಡುಗಳು, ಇದೆಲ್ಲನೂ. ಹೀಗೆ ನಿಮಗೆ ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ರೆ ಪ್ರತಿಯೊಂದು ವೀಡಿಯೋ ಸಿಗುತ್ತೆ ಸ್ನೇಹಿತರೆ. ನೀವು ವೀಡಿಯೋಸಲ್ಲಿ ಹೋಗಿ ಹುಡುಕ್ತಾ ಹೋದರೆ ಸಿಗೋದಿಲ್ಲ. ನೀವು ನನ್ನ ಚಾನಲ್ಗೆ ಹೋಗಿಬಿಟ್ಟು ಆಧ್ಯಾತ್ಮ ವಾಣಿ ಅಂತ ಇರುತ್ತಲ್ಲ, ಕೆಳಗಡೆ ವೆಂಕಟೇಶ್ ದೇವರ ಫೋಟೋ ಇರುತ್ತೆ ಪಕ್ಕದಲ್ಲಿ, ಅಲ್ಲಿ ನೀವು ಪ್ರೆಸ್ ಮಾಡಿದ್ರೆ ಈ ಥರ ನಿಮಗೆ ಸಿಗುತ್ತೆ ಇಂಟರ್ಫೇಸ್. ನೋಡಿರಿ, ಸ್ತೋತ್ರಗಳು, ಪ್ರತಿಯೊಂದು ಮಂತ್ರ ಸ್ತೋತ್ರಗಳು ಇಲ್ಲಿ ಸಿಗುತ್ತೆ ನಿಮಗೆ. ಪ್ಲೇ ಲಿಸ್ಟಲ್ಲಿ ನಾನು ಎಲ್ಲನೂ ಒಂದು ಕಡೆ ಹಾಕಿದ್ದೀನಿ, ಎಲ್ಲರಿಗೂ ಸಿಗಲಿ ಅನ್ನೋ ಉದ್ದೇಶಕ್ಕೆ. ಮತ್ತು ದೇವರ ಮನೆಯಲ್ಲಿ ದಿನನಿತ್ಯ ಹಾಕುವಂತಹ ರಂಗೋಲಿಗಳು, ಇದನ್ನು ಪ್ರೆಸ್ ಮಾಡಿದ್ರೆ ನೀವು ಹೀಗೆ ಎಲ್ಲ ರಂಗೋಲಿಗಳನ್ನು ಇಲ್ಲಿ ಹುಡ್ಕೋಬೋದು. ನಿಮ್ಗೆ ಯಾವ್ದು ಬೇಕೋ ಆ ರಂಗೋಲಿಗಳನ್ನು ಇಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ನೋಡಿರಿ, ಹೀಗೆ ಪ್ರತಿಯೊಂದು ನಾನು ಎಲ್ಲನೂ ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ನಿಮಗೆ ಈಸಿ ಆಗಲಿ ಅಂತ. ಪ್ಲೇ ಲಿಸ್ಟ್ ಅಂತ ಇದೆಯಲ್ಲ ಇದು, ಇದ್ರ ಪಕ್ಕದಲ್ಲಿನೇ ಪೋಸ್ಟ್ಸ್ ಅಂತ ಇರುತ್ತೆ. ನೋಡಿರಿ, ನಾನು ಮೊನ್ನೆ ಹಾಕಿದ ಪೋಸ್ಟ್ ಇದು. ಕೆಲವ್ರಿಗೆ ತುಂಬ ಜನ ನಂಗೆ ಹಾಕ್ತಾ ಇರ್ತೀರ ಕಮೆಂಟು, ನೀವು ಎಲ್ಲಿ ಹಾಕ್ತೀರಾ ಪೋಸ್ಟು ನಮಗೆ ಗೊತ್ತಾಗಲ್ಲ ಅಂತ. ನೋಡಿರಿ, ಪ್ರತಿಯೊಂದು ಪೋಸ್ಟ್ಗಳು ಇಲ್ಲಿರುತ್ತೆ. ಒಂದೊಂದು ಸಲ ನನಗೆ ವೀಡಿಯೋ ಮಾಡೋದಕ್ಕಾಗಿರೋದಿಲ್ಲ, ನಾನು ಒಂದೊಂದು ಸಲ ಬ್ಯುಸಿ ಇರ್ತೀನಿ, ಅಂಥ ಸಮಯದಲ್ಲಿ ನಾನು ಪೋಸ್ಟಲ್ಲಿ ಹಾಕ್ಬಿಡ್ತೀನಿ ಸ್ನೇಹಿತರೆ, ಬರೆದು ಹಾಕಿರ್ತೀನಿ. ನೀವು ಎಲ್ಲಿ ನೋಡ್ಕೋಬೇಕು ಅಂದರೆ ಈ ಥರ ಇಲ್ಲಿ ಪೋಸ್ಟ್ ಅಂತ ಇರುತ್ತೆ, ಅಲ್ಲಿ ನೋಡ್ಕೋಬೇಕು. ಇದನ್ನು ಹೀಗೆ ಸ್ಕ್ರೋಲ್ ಮಾಡಿದ್ರೆ ಎಡಗಡೆಗೆ ನಿಮಗೆ ಎಲ್ಲ ಸಿಗುತ್ತೆ ನೋಡಿರಿ. ಆಮೇಲೆ ನಂದು ಫೇಸ್ಬುಕ್ ಚಾನಲ್ ಲಿಂಕ್ಗಳು ಸಹ ಇಲ್ಲಿ ಸಿಗುತ್ತೆ ನಿಮಗೆ.
ಇದು ಆಧ್ಯಾತ್ಮ ವಾಣಿಗೆ ಹೋಗ್ಬಿಟ್ಟು ನೀವು ನೋಡ್ಕೊಳ್ಳುವಂತಹ ಒಂದು ವಿಧಾನ. ತುಂಬ ಸುಲಭ ಸ್ನೇಹಿತರೆ. ಇನ್ನೊಂದು ಸಲ ಹೇಳ್ತೀನಿ ನಿಮಗೆ ಹೇಗೆ ಅಂತ. ನನ್ನ ಚಾನಲ್ಗೆ ಹೋಗ್ಬಿಟ್ಟು ಇಲ್ಲಿ ಹೋಮು, ವೀಡಿಯೋಸು, ಶಾರ್ಟ್ಸು ಅಂತ ಇರುತ್ತಲ್ಲ, ಇದನ್ನು ಪಕ್ಕಕ್ಕೆ ಸರಿಸಿದ್ರೆ ಪ್ಲೇ ಲಿಸ್ಟು, ಪೋಸ್ಟ್ಸು ಅಂತ ಸಿಗುತ್ತೆ. ಪೋಸ್ಟ್ಸ್ಗೆ ಹೋದರೆ ನಿಮಗೆ ಪ್ರತಿಯೊಂದು ನಾನು ಹಾಕಿರುವಂತಹ ಪೋಸ್ಟ್ಗಳು ಸಿಗುತ್ತೆ. ನಾನು ಯಾವಾಗಾದರೂ ಏನಾದರೂ ಬರೆದು ಹಾಕಿರ್ತೀನಿ, ಲಿಂಕನ್ನು ಶೇರ್ ಮಾಡಿರ್ತೀನಿ, ಅದನ್ನು ನೀವು ಅಲ್ಲಿ ನೋಡ್ಕೋಬೋದು. ಅಥವಾ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿನೇ ಬೆಲ್ ಬಟನ್ ಇರುತ್ತೆ. ನೀವು ಆ ಬೆಲ್ ಬಟನ್ಗೆ ಹೋಗ್ಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಪಕ್ಕದಲ್ಲಿ ಬೆಲ್ ಬಟನ್ ಇದೆಯಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಪಕ್ಕದಲ್ಲಿ ನಿಮಗೆ ಬೆಲ್ ಬಟನ್ ಸಿಗುತ್ತೆ. ಬೆಲ್ ಬಟನ್ಗೆ ಹೋಗ್ಬಿಟ್ಟು ಆಲ್ ಅಂತ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋಸು, ಪೋಸ್ಟ್ಗಳು ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಅದನ್ನು ಫಸ್ಟ್ ಮಾಡಿಕೊಳ್ಳ್ರಿ, ಆವಾಗ ನಿಮಗೆಲ್ಲ ವೀಡಿಯೋಸು ಮತ್ತು ಪೋಸ್ಟ್ಗಳು ಬಂದು ಸೇರುತ್ತೆ. ಇದಿಷ್ಟು ತುಂಬ ಜನ ಕೇಳ್ತಾಯಿದ್ರಿ, ಪೋಸ್ಟ್ಗಳು ಎಲ್ಲಿ ಹಾಕ್ತೀರಾ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ, ಅದಕ್ಕೋಸ್ಕರ ತೋರಿಸ್ಕೊಟ್ಟೆ ಸ್ನೇಹಿತರೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.